ನೀವವ ಹೆಂಗಾರು ಮಾಡಿ ಪೊಲೀಸ್ ಓಡಿಸ್ಬಿಟ್ಟಲ್ನೇ, ಅದೇ ಭಾರಿ ಖುಷಿ. ಏನು ಮಾಡೋದು ಈಗ? ಏನು ಮಾಡೋದು ಒಂದು ಗೊತ್ತಾಯ್ತಲ್ಲ ಕಂತಕೋ. ಥು, ನನಗೆ ಭಾರಿ ರೋಸ್ ಹೋಗ್ಬಿಟ್ಟದೆ, ರೋಸ್ ಹೋಯ್ತವ ಕ್ಯಾವಡೆ ಮುಂಡೆಯಿಂದ ನನ್ನ ಜೀವನನೇ ಸರ್ವನಾಶ ಆಗೋಯ್ತು ಕಣ್ಣೆ, ಸರ್ವನಾಶ ಆಗೋಯ್ತು. ಅಕಸ್ಮಾತು ಪೊಲೀಸ್ನವರು ಬಂದರು ಯಾವ ಹೊತ್ತಲ್ಲಿ ಬರ್ತಾರೆ ಅಂತ ಹೇಳೋಕ್ಕಾಗಿಲ್ಲ. ಬಂದ್ರು ನಾನು ಹೇಳಕ್ಕೆ ಹೋದ್ರುವೆ ನೀನು ಮಾತ್ರ ತಲೆ ಕೆಡ್ಸ್ಕೊಬೇಡ, ಆಯಿತಾ? ನೀನು ಯಾಕೆ ತಲೆ ಕೆಡ್ಸ್ಕೊ ಕೂತ್ಕೊಂಡು? ಯಾವತ್ತಿರ್ಲಿ ಯಾವತ್ತಾರು ಆಗಲಿ ನಾನು ಹೇಳ್ಕೊಂಡು ಹೋಗೇ ಹೋಯ್ತಾರೆ. ಹಾಂ, ಅದಕ್ಕೆ ನೀ ತಲೆ ಕೆಡ್ಸ್ಕೊಬೇಡ. ಬೇಲು ಗೀಲ್ಗೆ ಏನಾದ್ರು ರೆಡಿ ಮಾಡ್ತಾರು, ಬೇಲ್ ತಗೊಂಡು ಬಿಡ್ಸ್ಕೊಬರಕ್ಕೆ ಕಂಪ್ಲೇಂಟ್ ಕೊಟ್ಟವ್ರೆ. ಆಮೇಲೆ ಸಾಯಿಸಿರೋದಕ್ಕೆ ಕೇಸ್ ಆಗದೆ ಅಂದರೆ ಅರೆಸ್ಟ್ ಮಾಡ್ಕೊಂಡೇ ಹೋಯ್ತಾರೆ. ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಗಿಲ್ಲ. ನಾವು ಎದುರ್ಕ ಕೂತ್ಕೊಳ್ಳೋಕ್ಕಾಗಿಲ್ಲ, ಅದು ಒಂದು ವಿಷಯ. ಜೈಲಿಗೆ ಹೋಗಿ ಜೈಲಿಗೆ ಬರೋದುವೇ, ಅದನ್ನೆಲ್ಲ ತಲೆ ಕೆಡ್ಸ್ಕೊ ಕೂತ್ಕೊಳ್ಳೋಕ್ಕಾಗಿಲ್ಲ ಕತೆ. ನೀನು ಅಚ್ಚುಕಟ್ಟಾಗಿರು, ನನ್ನ ಬಗ್ಗೆ ಯೋಚನೆ ಮಾಡಿ ಯೋಚನೆ ಮಾಡಿ ತಲೆ ಕೆಡಿಸ್ಕೊಬೇಡ. ಸುಮ್ಮನೆ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಮುಂದಿನ ವ್ಯವಸ್ಥೆ ಏನು ಮಾಡಬೇಕು ಅದರಲ್ಲಿ ಕಾಲ ಕಳೆ ನೋಡು. ಅಕಸ್ಮಾತ್ ಪೊಲೀಸರು ಬಂದು ಎಳ್ಕ ಹೋದ್ರುವೆ ಬಂದು ಬಂದು ಆಗಾಗ ನಾನು ನೋಡ್ಕೊಂಡು ಹೋಯ್ತಾರು, ಏನು ವಿಚಾರ ಏನು ಎತ್ತ ಅಂತ. ಅರ್ಥ ಆಯ್ತನೇ? ಹಾಂ, ಅರ್ಥ ಆಯ್ತಾ? ಅಲ್ಲ, ನಿಂಗೆ ಬುದ್ಧಿ ಇತ್ತದೋ ಇಲ್ವೋ? ಅದು ಯಾಕೆ ಹಂಗೆ ನೀನು? ಹಾಂ, ಏನು ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ಏನು ನಂಟ್ರ ಮನೆಗೆ ಹೋಗಂಗುಳಮ್ಗೆ ಎಲ್ಲನೂ ರೆಡಿ ಮಾಡ್ಕೊಂಡು ಮಾತಾಡ್ತಾ ಕೂತಿದ್ಯಲ್ಲ ನೀನು? ನಂಟ್ರ ಮನೆಗೆ ಹೋಯ್ತಿದ್ಯಾ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಯ್ತಿದ್ದೀನಿ? ಬಟ್ಟೆ ಗಿಟ್ಟೆ ಪ್ಯಾಕ್ ಮಾಡ್ಕೊತಾರಲ್ಲ ಹೋಗಿದ್ದ ಮುಂಚೆಗ್ಲೇ ಎಲ್ಲನೂ ಮಾತಾಡ್ಕೊತಾರಲ್ಲ, ಹಂಗೆ ಮಾತಾಡ್ತಾ ಕೂತಿದ್ಯಲ್ಲ. ನಿನ್ನಂಗೆ ಹಾಕ್ಬಿಟ್ರೆ ಅದೇ ನನಗೆ ನೋಡಲಿ ಕೈ ಕಾಲೆಲ್ಲ ನಡುಕ್ತಾ ಕೂತವೆ. ನನ್ನ ಮಗಳನ್ನ ಎಳ್ಗಕ್ಕ ಹೊಂಟೋದ್ರೆ ಏನಪ್ಪ ಕತೆ ಅಂತ. ನೀನು ನೋಡಿದ್ರೆ ಹಿಂಗೆ ಮಾತಾಡ್ತಾ ಕೂತಿದ್ಯಲ್ಲ. ಸರಿ ಕಂತಕೋ, ಸರಿ ಕತೆ. ಥು. ನಮ್ಮ ಟೈಮ್ ಸರಿ ಇಲ್ಲ ಅಂದರೆ ಏನಾರು ಆಗ್ಬೋದು. ಎಲ್ಲಕ್ಕೂ ನಾವು ರೆಡಿಯಾಗಿರ್ಬೇಕು. ಕಷ್ಟ ಹೆಂಗೆ ಅನ್ಭವಿಸ್ತೀವಿ, ಸುಖನೂ ಹಾಗೆ ಅನ್ಭವಿಸ್ಬೇಕು. ಪೊಲೀಸರು ರಮೇಶ್ ಅವ್ರೊಟ್ಟಿಗೆ ಹೋಗಿದ್ರಂತೆ. ಅವನುವೇ ಎಳ್ಕೊಂಡು ಪೊಲೀಸರು ಬರ್ತವ್ರೆ ಅಂತ ಅಂತಿದ್ದ. ಅವನು ಎಳ್ಕೋಗಿರ್ತಾರೆ. ಅವನ್ನೇ ಎಳ್ಕೋಗವ್ರೆ ಅಂದರೆ ಅವ್ರೊಟ್ಟಿಯವರು ಅವನ್ನೇ ಬಿಟ್ಟವ್ರೆ ಎಳ್ಕೋಕೆ ಅಂದರೆ ಇನ್ನು ನನ್ನ ಸುಮ್ಮನೆ ಬಿಟ್ಬಿಟ್ಟಾರೆ? ಬರ್ತಾರೆ, ಇಲ್ಲಿ ಕಳಿಸ್ತಾರೆ ಕತೆ. ತಲೆ ಕೆಡಿಸ್ಕೊಬೇಡ, ಏನಾರು ಆಗಲಿ ಹಂಗೆ ಹುಷಾರಾಗಿರು ನೀನು. ರಮೇಶ ನಮ್ಮ ಕಡೆ ಅವನಲ್ಲ, ಈಗ ಫೋನ್ ಮಾಡೋಕ್ಕಿಲ್ಲ. ಫೋನ್ಗಿನ್ ಮಾಡಿದ್ರೆ ಪೊಲೀಸ್ನವ್ರು ಎಳ್ಗಲ್ಕೆ ಹೋಗಿದ್ರೆ ನನ್ನ ಸಿಗಾಕೊಂಡ್ಬಿಡ್ತೀನಿ, ನಾನು ಹಿಡ್ಕೊಬಿಡ್ತಾರೆ. ಈಗ ಫೋನ್ಗೆ ನೀನು ಮಾಡೋಕ್ಕೋಗಿಲ್ಲ, ಆಯಿತಾ? ನಿನಗೆ ಎಲ್ಲನೂ ಈಗಲೇ ಹೇಳ್ತಿರೋದು. ಏ, ಏನಾರು ಹೇಳು ನೀನು. ನನಗಂತೂ ಏನು ಮಾಡಬೇಕು ಅಂತ ಒಂದು ಗೊತ್ತಾಯ್ತಲ್ಲ ತಕೋ. ಅಲ್ಲ, ನಮ್ಮ ಜೀವನ ಏನೇ, ನಿನ್ನ ಜೀವನ ಏನೇ ಆಗಬಾರ್ದೆಲ್ಲ ಆಗೋಯ್ತಲ್ಲ. ಕೊರ್ಗಿ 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 ನನಗೂ ತಲೆನೋವು ಬಂದ್ಬಿಟ್ಟದೆ. ಎತ್ತಾಗ ಏನು ಮಾಡೋದು ಒಂದು ಗೊತ್ತಾಯ್ತಲ್ಲ ಕಂತಕೋ. ಎಲ್ಲಕ್ಕೂ ಯೋಚನೆ ಮಾಡಿ ಯೋಚನೆ ಮಾಡಿ ನನಗೂ ಸಾಕಾಗೋಯ್ತು. ಓ, ಇಲ್ಲ ಇದ್ದೀ ನೀನು? ಏನಮ್ಮ ನೀನು? ನನ್ನ ಮಗಳು ಎಲ್ಲಿಗೆ ಹೋಗಿದ್ದಾಳು ಗೊತ್ತೇ ಇಲ್ಲ. ಹಾಂ, ಎತ್ತಾಗ ಹೋಗಿದ್ದಾಳೋ ಕಡೆ ಅದು ನನಗೂ ಗೊತ್ತಿಲ್ಲ. ನಂಬರು ಇಲ್ಲ, ಏನೂ ಇಲ್ಲ ಅಂದ್ಬಿಟ್ಟೆ ಹೆಂಗಿರ್ಸ್ಕೊ ಕೂತಿದ್ದಿ ನೀನು? ಗೊತ್ತಾಯ್ತು, ಗೊತ್ತಾಯ್ತವ. ಅಲ್ಲ, ನಾಳೆ ಹೋಯ್ತೀನಿ ಅಂತ ತಾನೇ ಅಂದಿದ್ದು, ನಾಳೆ ಬರ್ತೀನಿ ಅಂತ ಈಗಲೇ ಬಂದಿದ್ದೀರಿ. ನಿಮ್ಮಂಥವ್ರನ್ನೆಲ್ಲ, ನಿಮ್ಮಂಥ ನಾಟಕನೆಲ್ಲ ನಾನು ಎಷ್ಟು ನೋಡಿ ಬಿಸಾಕಿಲ್ಲ ಅಲ್ಲ, ನಿಮ್ಮಂಥವ್ರನ್ನೆಲ್ಲ ನಾನು ಎಷ್ಟು ನೋಡಿಲ್ಲ ಅಂತ. ಏನು ಏನು ಕತೆ ನಿಮ್ಮದು? ಸುಮ್ಮನೆ ಈಗ ಬಂದರೆ ಸರಿ ಆಯಿತು, ಇಲ್ಲಾಂದರೆ ಬೀದಿಲಿ ಹೆಂಗೆ ಎಳ್ಕೊ ಹೋಯ್ತೀವಿ ಅಂತ ಗೊತ್ತಿಲ್ಲ. ಸುಮ್ಮನೆ ಮರ್ಯಾದಿನ ಬಮ್ಮ ನೀನು.
ನೇಮೋಗ ಹೋಗಿದ್ದು ಬಂದಿಣೆ? ಹಾಂ, ಹೋಗಿದ್ದು ಬಂದಿಯಾ? ನೇವ ತಲೆ ಕೆಡ್ಸ್ಕೊಬೇಡ ತನ್ನಿಲ್ವಾ? ಅದು ಯಾಕಂತ ತಲೆ ಕೆಡ್ಸ್ಕೊತಿದಿ? ನನಗೆ ಹೇಳಿಲ್ವಾ ಯಾಕೆ ಹೋಗಿ ಹೋಯ್ತಾರೆ ಅಂತ? ಇರು, ಸರಿ ಕತೆ, ನೀನು ಹುಷಾರಾಗಿರು. ನೀವು ಅಮ್ಮನಿಗೆ ಹೆಂಗೆ ಗೊತ್ತಾಯ್ತು? ಭಾರಿ ಅವಳೆ ಪೊಲೀಸು. ನಿಮಗ ಈ ಪೊಲೀಸ್ ನೋಡಿದ್ರೆ ಭಾರಿ ಖತರ್ನಾಕ ನಂಗೆ ಅವ್ರೆ. ಯಾವ್ದಕ್ಕೂ ಏನಾರು ಇರಲಿ, ನೀನು ಹುಷಾರಾಗಿರು. ನಿಮಗ ಹುಷಾರಾಗಿರು. ಸುಮ್ಮನೆ ಇವ್ರನ್ನೆಲ್ಲ ನೋಡ್ರೆ ಭಾರಿ ಕಿತ್ತೋದ್ ನೋಡಿರೋ ನಂಗದೆ. ಹುಷಾರು ಕಣ್ಣೆ ಒಡ್ಕಿಡ್ಬಿಟ್ಟರು. ನೀನು ಏನು ಮಾತಾಡಕ್ಕೆ ಹೋಗ್ಬೇಡ. ಏಯ್, ನನ್ಗೇನಿ ಕೊಡ್ದಳು ನಡಿ. ಏಯ್, ನಿನ್ನ ಮನೇಲಿ ಏನೋ ನಾಯಿನ ಕೈಕ ನಿಂತ್ಕೊಳ್ಳದ. ಈಗ ಬಂದೀಯಾ ಬರಕಿಲ್ವ ಅಷ್ಟೇ ಈಗ ನೀನು? ಅಲ್ಲಕನ್ ಮೇಡಮ, ಬುಡಿ. ಅಲ್ಲ, ಒಂದ್ ಕಡೆ ಮಾತಾಡ್ತೀನಿ ನನ್ನ ಮಗಳ ಜೊತೆ, ಬುಡಿಯೋದು ಏನು ಹಂಗೆ ಹೇಳ್ಕೊ ಹೋಯ್ತಿದ್ದೀರ ಅಟ್ಟಿಗೆ ಹೋಗ್ಬಿಟ್ಟು? ಒಂಚೂರು ಗೊತ್ತಾಯ್ತಿಲ್ವಾ? ಬಾಯಿ ಮುಚ್ಕೊಂಡು ನಿಂತ್ಕಮ್ಮ. ನಿನ್ನ ನಾಟಕ ನಾನು ಕಂಡೆ ಕತೆ. ಓ, ಚೆನ್ನಾಗಿ ಆಡ್ತಾ ನಿಂತಾಳೆ ಚೆನ್ನಾಗಿ. ಬಂದಿರ ಚಂದ ನೋಡು, ಬಂದಿರ ಚಂದವ ಹಿಂಗ್ ಆಡ್ತಾ ನಿಂತಾಳೆ. ಮುಚ್ಕೊಂಡು ನಿಂತ್ಕಮ್ಮ ನೀನು. ಮಗಳು ಗೊತ್ತಿಲ್ವಂತೆ, ಎಲ್ಲಿಗೆ ಹೋಗಿದ್ದಾಳಂತೆ, ನಂಬರ್ ಇಲ್ವಂತೆ. ನಾಟಕ ಚೆನ್ನಾಗಿ ಆಡ್ತಿದ್ದೆ ಕತೆ ಚೆನ್ನಾಗೆಯಾ. ಹಲೋ ಸೂರ್ಯ ಅವರೇ, ಎಲ್ಲಿದ್ರಿ? ನಾನು ಬಸ್ ಸ್ಟ್ಯಾಂಡ್ ತಗ ಬಂದೆ. ಬಸ್ ಸ್ಟ್ಯಾಂಡ್ ತಗ ಬಂದ್ಮೇಲೆ ಫೋನ್ ಮಾಡು ಅಂದ್ರಲ್ಲ, ಅದಕ್ಕೆ ಮಾಡಿದೆ. ನನಗೆ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಯ್ತಲ್ಲ. ಎಲ್ಲ ಕಡೆ ಬರೀ ಬಸ್ಸೇ ತುಂಬವೇ. ಏನು ಮಾಡೋದು? ಏನು ಮಾಡಿರಿ? ನೀವೇ ಬಂದಿರ, ಇಲ್ಲೇ ಕೂತೀರನಾ?
ನಂದಿನಿ, ಅಪ್ಪ ಹೊರಟರು. ಹಾಫ್ ಅನ್ ಅವರ್ ಆಯಿತು ಅಪ್ಪ ಹೊರಟಿ. ಕರ್ಕೊಬರ್ತೀನಿ ಅಂತಲೇ ಅಲ್ಲಿಗೆ ಬಂದ್ರಲ್ಲ. ನೀವು ಯಾವ ಕಡೆ ಇದ್ದೀರಾ ಹೇಳಿ. ಆ ಕಡೆ ಈ ಕಡೆ ಎಲ್ಲೂ ಆ ಕಡೆ ಈ ಕಡೆ ಹೋಗಕ್ಕೆ ಹೋಗಬೇಡಿ. ಅಲ್ಲೇ ಎಲ್ಲಿದ್ದೀರಾ ಅಲ್ಲೇ ಇರಿ, ನಿಮಗೆ ಗೊತ್ತಾಗೋದಿಲ್ಲ. ಆಮೇಲೆ ಮತ್ತೆ ಹುಡ್ಕೋಕ್ಕೆಲ್ಲ ಕಷ್ಟ ಆಗುತ್ತೆ. ಅಲ್ಲೇ ಕೂತೀರಿ. ನೀವು ಎಲ್ಲಿದ್ದೀರಾ ಹೇಳಿ ಈಗ.
ಅದೇ ನಮ್ಮೂರು ಬಸ್ ನಿಲ್ಸ್ತದಲ್ಲ ಸಿಟಿ ಹತ್ತ, ಅಲ್ಲಿ ಅಲ್ಲಿ ನಿಂತೀವಿ. ಅದೇ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ಈ ಕಡೆ ಹಿಂದಕ್ಕೆ ಬಂದು ನಿಂತೀವಿ ಅಷ್ಟೇ. ಏನು ಎಲ್ಲಿಗೆ ಹೋಗಿಲ್ಲ, ಇಲ್ಲೇ ಇರೋಣ. ನಿಮಗೆ ಎತ್ತಾಗ ಹೋಗ್ಬೇಕು ಅಂತ ಗೊತ್ತಾಯ್ತಿಲ್ಲ. ಎಲ್ಲ ಕಡೆ ಒಂದೇ ಥರ ಅದೇ, ಎಲ್ಲ ತಗೋ ಬಸ್ಸು ಒಂದೇ ಥರ ಅವೆ.
ಸಾರಿ ನಂದಿನಿ, ನನಗೆ ಬರ್ತೀನಿ ಅಂದ್ಬಿಟ್ಟು ಬರೋಕ್ಕಾಗಲಿಲ್ಲ. ಆಸ್ಪತ್ರೆಯಲ್ಲಿ ತುಂಬ ಓಡಾಡೋ ಕೆಲಸ ಎಲ್ಲ ಇತ್ತು. ಅದಕ್ಕೆ ನಾನು ಬೆಳಗ್ಗೆ ಕರ್ಕೊಬರ್ತೀನಿ ಅನ್ನಲ್ಲ. ನೀವೇ ಯಾಕೆ ಬರೋಕೆ ಹೋದ್ರಿ ಬಸ್ಸಲ್ಲಿ?
ಸಿಕ್ಕಿಲ್ಲ ಬಿಡಿ, ನಿಮ್ಗೂ ಕೆಲಸಗಳೆಲ್ಲ ಇರ್ತಾವಲ್ಲ, ಅದಕ್ಕೆ ಎಲ್ಲ ರೆಡಿ ಆಗ್ಬಿಟ್ಟಿದೆ. ಒಂಟ್ಕೊಂಡು ಬಿಟ್ಟಿದ್ನಲ್ಲ, ಸುಮ್ಮನೆ ಇನ್ನೊಂದ್ಸಲ ಏನು ಹಂಗೆ ಉಳ್ಕೊಳ್ಳೋದು ಅಂದ್ಬಿಟ್ಟು ಹಂಗೆ ಬಸ್ ಹತ್ತಿಸ್ಕೊ ಬಂದೆ. ಅವನುವೇ ಕರ್ಕೊಬತ್ತೀನಿ ಅಂತ ಅಂತಿತ್ತು. ಅಲ್ಲೇ ಮನೇಲಿ ಯಾರೂ ಇದ್ದಿದ್ದಿಲ್ವಲ್ಲ, ಅದಕ್ಕೇನು ಇದ್ದಿದ್ದಿಲ್ಲ. ಅದಕ್ಕೆ ನಾನು ಬೇಡಕತ್ತೆ, ಇನ್ನೊಂದಿನ ಬರುವೆ ಅಂತ ಅಂದ್ಬಿಟ್ಟು ಹೇಳ್ ಬಂದೆ. ಸರಿ, ಜಲ್ದಿ ಬರೋಕೆ ಹೇಳಿ ಮಾವನ್ನ. ಹಳೆ ಗೊತ್ತಾಯ್ತು, ಸಂಜೆ ಹೊತ್ತು ಇನ್ನೂ ಸ್ವಲ್ಪ. ಏನು ಮಾಡೋದು? ನನಗೂ ಅತ್ತಾಗಿತ್ತಾಗ ಹೋಗಕ್ಕೆ ಬರೋಕ್ಕಿಲ್ಲ. ಇಲ್ಲಾಂದ್ರೆ ಅತ್ತಾಗ ಹೋಗಿ ಹೊಸಿ ನೋಡೋಣ, ಆಟೋ ಗಿಟ ಬಂದರೆ ಬರೋಣ.
ಏ ಬೇಡ ಬೇಡ ಬೇಡ, ಅಪ್ಪರೇ ಬರ್ತಿದ್ದಾರೆ, ಅಪ್ಪರೇ ಕರ್ಕೊಬರ್ತಾರಲ್ಲ ನಿಮ್ಮನ್ನ. ಆಮೇಲೆ ಆ ಕಡೆ ಈ ಕಡೆ ಹೋಗ್ಬಿಟ್ಟು ಬೇಡ, ಆಟೋದಲ್ಲಿ ಬರ್ತೀರಾ? ಬೇಡ ಬೇಡ. ಹೇಳಿದರೆ ನಾನು ನಿಮ್ಮ ಮನೆ ಹತ್ರದಿಂದನೇ ಕ್ಯಾಬ್ ಬುಕ್ ಮಾಡ್ಕೊಬನ್ನಿ ಅಂತ ಹೇಳಿದ್ದೆ ನಾನು. ನಾನು ಬೇಡ ಅಂತ ಬಸ್ಸಲ್ಲಿ ಬಂದ್ಬಿಟ್ಟು ನೀವು ಇವಾಗ ಬೇಡ ಇರಿ, ನಿಮ್ಗೆ ಗೊತ್ತಾಗೋದಿಲ್ಲ. ಇಲ್ಲಾಂದರೆ ಒಂದು ಅರ್ಧ ಗಂಟೆ ಅಲ್ಲೇ ಇರಿ, ನಾನೇ ಬಂದ್ಬಿಡ್ತೀನಿ.
ಇನ್ನೊಂದು 10 ನಿಮಿಷ ನೋಡ್ತೀನಿ. ಮಾವ ಗಿವ ಬರ್ನಿಲ್ಲ ಅಂದರೆ ಯಾವುದು ಬಸ್ಸು ಅಂತ ಹೇಳಿ ಆಸ್ಪತ್ರೆ ತಗೋಕೆ ಅಲ್ಲಿಗೆ ಬರ್ತೀನಿ. ಬೇಕಾ ಇಲ್ಲ ಅಂದರೆ ಮಾವ ಇನ್ನೂ ಬರ್ನಿಲ್ಲ ಅಂದರೆ ಬೇಕಾದ್ರೆ ಆಮೇಲೆ ಬರೀವ್ರಂತೆ.
ಹ್ಞೂ ಸರಿ ಸರಿ, ನಾನು ಹಾಗೆ ಮಾಡ್ತೀನಿ. ಹಂಗೆ ಇರಿ, ನಾನು ಅಪ್ಪಂಗೆ ಕಾಲ್ ಮಾಡ್ತೀನಿ. ಇನ್ನೂ ಬರಲ್ಲ ಇಲ್ವಾ ಅಪ್ಪ? ನೀವು ಒಬ್ಬರೇ ನಿಂತಿದ್ದೀರಾ. ಆ ಕಡೆ ಈ ಕಡೆ ಎಲ್ಲಿಗೆ ಹೋಗ್ಬೇಡಿ, ಹಾಗೆ ಇರಿ, ಕಾಲ್ ಕಟ್ ಮಾಡಬೇಡಿ.
ಹ್ಞೂ ಸರಿ. ಅಲ್ಲ, ಏನು ಮಾಡೋದು? ಅದಕ್ಕೆ ಇತ್ತಾಗ ಓಡಾಡಿ ಗಿಡಾಡಿ ಎಲ್ಲ ಹೊಸ ಪಾಠ ಆಗಬೇಕು ಅನ್ನೋದು. ಈಗ ಬರೋದು ಬಂದ್ಬಿಟ್ಟು ಗಾಬರಿ ಆದಂಗೆ ಆಯ್ತದೆ. ಎತ್ತಾಗ ಹೋಗ್ಬೇಕು, ಏನು ಮಾಡಬೇಕು ಒಂದು ಗೊತ್ತಾಯ್ತಲ್ಲ ನನಗಂತುವೆ. ಸೂರ್ಯವರು ಬರೋರು, ಬಂದು ಕರ್ಕೊ ಹೋಗೋರು. ಈಗ ಈಗ ನಾನೇ ಬಂದ್ಬಿಟ್ಟಿನಲ್ಲ, ಫುಲ್ಲು ಕಷ್ಟ ಆಯ್ತದೆ ನನಗೆ ಕಣಪ್ಪ. ಎತ್ತಾಗ ಹೋಗ್ಬೇಕು, ಎತ್ತಾಗ ಬರಬೇಕು ಒಂದು ಗೊತ್ತಾಯ್ತಿಲ್ಲ. ಅವ್ವನಿಗೆ ನಾನು ಎಲ್ಲರಿಗೂ ಬಂದು ಬಸ್ ಸ್ಟ್ಯಾಂಡಲ್ಲಿ ನಿಂತೀನಿ ಅಂದರೆ ಸರಿಯಾಗಿ ಹೋಗಿಸ್ಕೊತೀನಿ ಅಷ್ಟೇ. ಮತ್ತೆ ಅವ್ವನಾರು ಕರ್ಕೊ ಬಂದ್ಬಿಡ್ಬೇಕಾಯ್ತಾ ನಾನು? ಏ ಕೈಯ ಕೈಯ ಅಂತಾಳೆ, ಅವ್ರು ಕರ್ಕೊ ಬಂದ್ಬಿಟ್ರೆ.
ಅವ್ಗೆ ಒಂದು ಗೊತ್ತಾದರೆ ಸರಿಯಾಗಿ ಉಗ್ಗಿಸ್ಕೊತೀನಿ ಅಷ್ಟೇ. ಅವ್ವ ಕರ್ಕೊಬಂದ್ಬಿಟ್ರೆ ಆಮೇಲೆ ರುಕ್ಮಿಣಿ ಜೊತೆಗೆ ಅಲ್ಲೇ ಕೈಯ ಕೈಯ ಅಂತ ಶುರು ಮಾಡಿಬಿಡ್ತಾಳೆ. ಅದಕ್ಕೆ ಬೇಡ ಅಂದ್ಬಿಟ್ಟು ಬಂದೀನಿ. ನೋಡಕ್ಕೆ ತಕೋ ಆಮೇಲೆ. ಅಣ್ಣನೂ ಸಂಜೆ ಗಂಟೆ ಇದ್ದಿದ್ರೆ ಬಿಟ್ಕೊಡೋನು. ಅಣ್ಣನು ಪಾರ್ವತಿ ಕರ್ಕೊಬರಕ್ಕೆ ಹೊಂಟೋದ. ಅವನು ಬೋಯ್ತಾನೆ ಈಗ, ನೀನೇ ಹೊಂಟೋಗಿದ್ಯಲ್ಲ ಅಂತ. ಆಮೇಲೆ ಅಣ್ಣನು ಬೋದನೇನೋ, ಏನೇನು ಮಾಡೋದು, ಬೋದ್ರೆ ಬೈಸ್ಕೊತೀನಿ.
Hello, hello.
ಹ್ಞೂ, ಹೇಳಿ, ಎಲ್ಲಿದ್ದೀರಿ?
ಹಲೋ ನಂದಿನಿ, ಅಪ್ಪ ಅಲ್ಲೇ ಹೊರಟ್ರಂತೆ ನೋಡಿ, ಅಲ್ಲೇ ಎಲ್ಲರೂ ಇರ್ತಾರೆ. ಇಲ್ಲೇ ನೋಡ್ತಾ ಇದ್ದೀನಿ ಅಂತಿದ್ದಾರೆ. ಅಪ್ಪಂಗೆ ಕಾಲ್ ಮಾಡಿ, ಕಾಲ್ ಪಿಕ್ ಮಾಡ್ತಾರೆ ಇವಾಗ. ಎಲ್ಲಿದ್ದೀರಾ ಅಂತ ಹೇಳಿ, ಅಪ್ಪನೇ ಬಂದು ಕರ್ಕೊಂಡು ಹೋಗ್ತಾರೆ.
ಹ್ಞೂ ಸರಿ, ಮತ್ತೆ ಫೋನ್ ಕಟ್ ಮಾಡಿ ಮತ್ತೆ. ಅಲ್ಲ, ನೀವೇ ಮಾವು ಫೋನ್ ಮಾಡಿ ಕನೆಕ್ಟ್ ಮಾಡ್ತೀನಿ ಅಂದ್ರೆ ಹಂಗೆ ಮಾಡಿವ್ರಿ.
ಅಪ್ಪನಿಗೆ ಯಾಕೋ ಸರಿಯಾಗಿ ಕೇಳಿಸ್ತಾ ಇಲ್ಲ, ಅಲ್ಲೇ ಕಾಲ್ ಮಾಡಿ, ಇಲ್ಲ ಅಲ್ಲೇ ಹತ್ರದಲ್ಲಿ ಇರ್ತಾರೆ. ಇಲ್ಲ ಒಂದು 5 ನಿಮಿಷ ಆದ್ಮೇಲೆ ಕಾಲ್ ಮಾಡಿ.
ಹ್ಞೂ ಸರಿ ಸರಿ, ಕತ್ಬಿಡಿ. ಸರಿ ಮಡ್ಗಿ, ನೀವು ತಲೆ ಕೆಡಿಸ್ಕೊಬೇಡಿ, ಮಾವ ಬಂದ್ಮೇಲೆ ನಾನೇ ಫೋನ್ ಮಾಡಿ ಹೇಳ್ತೀನಿ.
ಹಾಂ ಸರಿ, ಯಾವ್ದೂ ಹೇಳಿ, ಆಮೇಲೆ ಹಾಗೆ ಇದ್ಬಿಟ್ಟಿರಾ, ನಾನು ನಿಮ್ಮ ಫೋನ್ಗೆ ಕಾಯ್ತಾ ಇರ್ತೀನಿ.
ಸರಿ, ಪಾಪು ಹೆಂಗಿದ್ದದು? ಚೆನ್ನಾಗಿದ್ದದ?
ಪಾಪು ಕತೆ ಆಮೇಲೆ ಇರಲಿ, ನೀವು ಬನ್ನಿ ಬೇಗ.
ಹ್ಞೂ ಸರಿ ಸರಿ, ಬರ್ತೀನಿ. ಮಾವ ಯಾವ ಕಲರ್ ಬಟ್ಟೆ ಹಾಕಿದರು? ಎಲ್ಲ ಬರೀ ಒಂದೇ ಥರ ಅಂಗಿ ಹಾಕೊಂಡು ನಿಂತವ್ರೆ ಇಲ್ಲಿ.
ರೆಡ್ ಕಲರ್ ಹಾಕಿದ್ದಾರೆ ನೋಡಿ.
ಹ್ಞೂ ಸರಿ ಸರಿ, ನೋಡ್ಬಿಟ್ಟು ಹೇಳ್ತೀನಿ, ಫೋನ್ ಕಟ್ ಮಾಡಿ ಮತ್ತೆ. ಅವಾಗ ಇವಾಗ ಫೋನ್ ಮಾಡಿದ್ರೆ ಬಂದವಳೆ ಅಂತ ಹೇಳ್ಬಿಡಿಲ್ಲ, ಗಾಬರಿ ಆಗೋಯ್ತಾಳೆ ಅವ್ವ. ಆಯ್ತಾ, ನಾನು ಹಂಗೆ ಹೇಳ್ತೀನಿ. ಆಗ್ಲಿಂದ ಹೋದ ಹೋದ ಅಂತ ಒಂದೇ ಸಮಯ ಬಾಯಿ ಬಡಿತಾ ಕೂತಿದ್ದು ಅದಕ್ಕೆ.
ಸರಿ ನಂದಿನಿ ಅವರೇ, ನಾನು ಹಾಗೆ ಹೇಳ್ತೀನಿ. ಬೇಗ ಬನ್ನಿ. ಊಟ ಮಾಡೋದಿದ್ರೆ ಅಲ್ಲೇ ಹೋಟ್ಲಲ್ಲಿ ಏನಾದರೂ ಅಪ್ಪನ ಕೈ ತೆಗೆಸ್ಕೊಂಡು ತಿನ್ಕೊಂಡು ಬನ್ನಿ, ನಾನು ಹೇಳಿರ್ತೀನಿ ಅಪ್ಪನಿಗೆ.
ಏ, ಇಲ್ಲ ಇಲ್ಲ, ಊಟ ಏನು ಬೇಡ, ಬರ್ಬೇಕಾದ್ರೆ ಅವನು ಊಟ ಎಲ್ಲ ಮಾಡ್ಕೊ ಬಂದೆ ಕತೆ.
ನಂದಿನಿ.
ಮಾವ ಬನ್ನಿ. ಸೂರ್ಯವರೇ, ಬಂದ್ರು ಮಾವ. ಬುಡಿ, ತಲೆ ಕೆಡಿಸ್ಕೊಬೇಡಿ, ಮಾವರು ಬಂದ್ರು ಕತೀರಿ.
ತುಂಬ ಹೊತ್ತಾಯ್ತು ನಮ್ಮ ಬಂದು, ಬೇಜಾರು ಮಾಡ್ಕೋಬೇಡ. ಟ್ರಾಫಿಕ್ ಇತ್ತಲ್ಲ, ಬರೋ ತುಂಬ ತಡ ಆಗೋಯ್ತು.
ಇಲ್ಲ ಕತ್ ಬಿಡಿ ಮಾವ, ಇಲ್ಲ ಕತೆ, ಲೇಟ್ ಆಗೋಯ್ತಲ್ಲ ನೀವು ಬರೋದು, ಅದಕ್ಕೆ ಹೊಸಿ ಭಯ ಆಗ್ಬಿಟ್ಟಿತ್ತು ಅಷ್ಟೇ. ಚೆನ್ನಾಗಿದ್ದೀರಾ?
ಹ್ಞೂ ಅಮ್ಮ, ಚೆನ್ನಾಗಿದ್ದೀನಿ. ನೀನು?
ಚೆನ್ನಾಗಿವ್ನಿ. ಪಾಪು ಹೆಂಗಿದದು?
ತುಂಬ ಚೆನ್ನಾಗಿದೆ ಪಾಪು, ಬಾ ನೋಡುವಂತೆ.
ಅದಕ್ಕೆ ನಾಳೆಗೆ ಬರೋನು, ಮಗಿ ನೋಡ್ಬೇಕು ಅಂದ್ಬಿಟ್ಟಂಗೆ ಬಂದೆ. ರುಕ್ಮಿಣಿಯರ ಅವ್ವ ಅಪ್ಪ ಬಂದಿದ್ದಾರಾ? ರುಕ್ಮಿಣಿಯರ ಅಪ್ಪ ಅವ್ವ ಬಂದಿದ್ದಾರಾ?
ಇಲ್ಲಮ್ಮ, ಬಂದಿಲ್ಲ. ಅವ್ರಿನ್ನೂ ಒತ್ತಿ ಹೊರಟಿದಾರಂತೆ, ಟೈಮ್ ಆಗ್ಬಿಡುತ್ತೆ ಇನ್ನೂ ಬರೋದು. ಸರಿ ಬಾ, ಟೈಮ್ ಆಗ್ಬಿಡುತ್ತೆ. ಏನಾದ್ರು ತಿಂತೀಯಾ?
ಏ, ಇಲ್ಲ ಇಲ್ಲ ಮಾವ, ನಾನು ಹೆಂಗು ನಮಗೇನು ಬೇಡ ಕತೆ, ನೀವೇನಾರು ಊಟ ಮಾಡಂಗಿದ್ರೆ ಮಾಡಿ.
ಇಲ್ಲಮ್ಮ, ನನಗೇನೀಗ ಊಟ ಏನೂ ಸುತ್ತಿಲ್ಲ, ಬಾ ಏನಾದ್ರು ತಿನ್ನು, ಹೊರಡೋಣ.
ಏನು ತಂದಿದ್ದೀರಿ? ಕೂಡ್ರು ತಂದಿದ್ದೀರಾ ಇಲ್ಲವ ಕಾರ್ ತಂದಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಕಾರ್ ತಂದಿದ್ವಲ್ಲ, ಹಾಸ್ಪಿಟಲ್ ನಾವು ಫಂಕ್ಷನ್ಗೆ ಹೋಗಿದ್ವಲ್ಲ, ಕಾರು ತಂದಿದ್ವಿ, ಬಾ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.